ಗೈಸ್, ಒನ್ ಲ್ಯಾಕ್ ಚಾಲೆಂಜಲ್ಲಿ ಪಾರ್ಟ್ ಟೂ ಇದು. ಇವತ್ತು ಎರಡನೇ ದಿನ. ಇವತ್ತಿನ ಅರ್ನಿಂಗ್ಸು ತೋರಿಸುವ ಸಮಯ ಎಷ್ಟಾಗೈತೆ ಏನಂತ. ಇದು ಓಲಾದಲ್ಲಿ ಮುನ್ನೂರ ಹದಿನೈದು, ಇಲ್ಲಿ ನೋಡ್ಬೋದು ಮುನ್ನೂರ ಹದಿನೈದು. ಮತ್ತು ಇದು ನಾನ್ನೂರು ರೂಪಾಯಿ. ಇಲ್ಲಿ ನಾನ್ನೂರು ರೂಪಾಯಿ ಹಾಕಿದ್ದೀನ. ಸಾವಿರದ ಇಪ್ಪತ್ತ ಒಂದು ಸಾ ಮೈನಸ್ ಆಗಿದ್ದೀನಿ, ಪ್ಲಸ್ಸು ಸಾವಿರದ ಇಪ್ಪತ್ತೊಂದು. ಹಾಯ್ ಸ್ನೇಹಿತರೆಲ್ಲರಿಗೂ ಇನ್ನೊಂದು ಬ್ಲಾಗ್ಗೆ welcome. ಇವತ್ತು ಒನ್ ಲ್ಯಾಕ್ ಚಾಲೆಂಜಲ್ಲಿ ಡೇಟು, ಇವತ್ತು ಅರ್ನಿಂಗ್ಸು ನೋಡೋದಾದರೆ ಎಷ್ಟಾಗೈತೆ ಅಂತ ನಿಮಗೆ ತೋರಿಸ್ತೀನಿ. ಆಲ್ರೆಡಿ ನಾನು ಬೆಳಗ್ಗೆ ನಿಮಗೆ ವಿಡಿಯೋ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಎಲ್ಲಿಗೂ ಬೆಳಗ್ಗೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಟ್ಟು ಆನ್ ಮಾಡಿದ ತಕ್ಷಣವೇ ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಇವಾಗ ಡೇಟು, ಇವತ್ತು ಅರ್ನಿಂಗ್ಸು ತೋರಿಸ್ತೀನಿ ಎಷ್ಟು ಮಾಡಿದ್ದೀನಿ ಏನಂತ. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟು ಎರಡು ನಲ್ವತ್ತ್ಮೂರು ಆಗೈತೆ. ಊಟನೂ ಮಾಡಿಲ್ಲ, ಇವಾಗ ಊಟ ಮಾಡ್ಬೇಕಂಗೆ. ಊಟ ಮಾಡ್ಕೊಂಡು ಡ್ಯೂಟಿ ಆನ್ ಮಾಡ್ಬೇಕು ತಿರ್ಗಾ. ಇವಾಗ ಎಷ್ಟಾಗೈತೆ ಏನಂತ ನಿಮಗೆ ತೋರಿಸ್ತೀನಿ. ಇವತ್ತು ಊಬರಲ್ಲಿ ಒಳ್ಳೆ ಒಳ್ಳೆ ಆರ್ಡ್ರ್ ಕೊಟ್ಟ ಗುರು. ಊಬರು ರ್ಯಾಪಿಡೋ ಎರಡೇ ಮಾಡಿದ್ದು, ಎಲ್ಲ ಆನ್ ಮಾಡಿ ಇಕ್ಕಿದ್ದೆ. ಬಟ್ ಊಬರು ರ್ಯಾಪಿಡೋದಲ್ಲಿ ಕೊಟ್ಟಂಗೆ ಬೇರೆದ್ರಲ್ಲಿ ಕೊಟ್ಟಿಲ್ಲ. ಫಸ್ಟ್ ಆರ್ಡ್ರ್ ಒಂದು ಬೆಳಗ್ಗೆ ಪಿಕ್ ಮಾಡಿದ್ದು, ನಮ್ಮ ಮುನ್ನೂರು ರೂಪಾಯಿ ಇಟ್ಕೊಳ್ಳಿ. ಮತ್ತು ಊಬರು, ಊಬರಲ್ಲಿ ಬಂದ್ಬಿಟ್ಟು ಜೀರೋ ಕಮಿಷನ್ ಗುರು, ಅದಕ್ಕೆ ಊಬರ್ ಮಾಡಿದೆ. ಇಲ್ಲಿ ನೋಡ್ಬೋದು, ಸಾವಿರದ ಇಪ್ಪತ್ತೊಂದು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಆಯಿತು ಟೋಟಲ್ಲು. ಇಲ್ಲಿ ಲೋಕಲ್ ಒಂದು ಐವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ಮಾಡಿದ್ದೀನಿ. ಟೈಮ್ ನೋಡ್ಬೋದು, ಎರಡು ನಲವತ್ತ್ನಾಲ್ಕು. ಬೆಳಗ್ಗೆ ನಾನು ಆನ್ ಮಾಡಿದ್ದು ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆಯಿಂದ ಮೂರು ಗಂಟೆಗೆ ಸಾವಿರದ ಮುನ್ನೂರು ಮಾಡಿದ್ದೀನಿ ಅಂದ್ಕೊಳ್ಳಿ. ಇವಾಗ ತಿರ್ಗಾ ಊಟ ಮಾಡ್ಕೊಂಡು ತಿರ್ಗಾ ಡ್ಯೂಟಿ ಆನ್ ಮಾಡಬೇಕು. ಊಟ ಮಾಡ್ಕೊಬರ್ತೀನಿ, ಯಾಕಂದರೆ ತುಂಬ ಹಸಿವಾಗ್ತೈತೆ. ಫಸ್ಟ್ ಊಟ ಮಾಡಬೇಕು ಗುರು, ಆಮೇಲೆ ಕೆಲಸ. ಊಟ ಮಾಡಿಬಿಟ್ಟು ತಿರ್ಗಾ ಡ್ಯೂಟಿ ಆನ್ ಮಾಡ್ತೀನಿ. ಯಾವುದಾದ್ರೂ ಬೀಳತ್ತೆ ಹೆಂಗೆ ಏನಂತ ನಿಮಗೆ ಸಿಗ್ತೀನಿ. ವಿಡಿಯೋ ಹೆಂಗೈತೆ ಏನಂತ ಒಂದು ಕಮೆಂಟ್ ಹಾಕಿರಿ. ಒನ್ ಲ್ಯಾಕ್ ಚಾಲೆಂಜ್ ಬಗ್ಗೆ ನೀವೇನಂತೀರ ಒಂದು ಕಮೆಂಟ್ ಹಾಕಿರಿ. ಬನ್ನಿ, ಊಟ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಒಂದು ಆರ್ಡ್ರ್ ಬಿತ್ತು, ಅಲ್ಲಿಂದ ಬೊಮ್ಮನಳ್ಳಿಗೆ ಬಿತ್ತು. ಬೊಮ್ಮನಳ್ಳಿಗೆ ಹೋಗಿ ಡ್ರಾಪ್ ಮಾಡಿ ಅಲ್ಲೊಂದು half an hour one hour wait ಮಾಡಿದೆ. ತಿರ್ಗಾ ಅಲ್ಲಿಂದ ಒಂದು ನಾಗವಾರ ಸೈಡ್ ಒಂದು ಬಿತ್ತು. ಅಲ್ಲಿಂದ ನಾಗವಾರದಲ್ಲಿ ಇವಾಗ ಜಸ್ಟ್ ಒಂದು ಡ್ರಾಪ್ ಮಾಡಿದೆ. ಇದು ಬಂದ್ಬಿಟ್ಟು ಯಾರು ಮುನ್ನೂರ ತೊಂಬತ್ತೊಂಬತ್ತು. ಇಲ್ಲಿ ನೋಡ್ಬೋದು ಈ ಆರ್ಡ್ರು ಎಷ್ಟು ಕಿಲೋಮೀಟ್ರಪ್ಪ ಇದು? ಇಪ್ಪತ್ತೈದು ಕಿಲೋಮೀಟ್ರ್ ಟೋಟಲ್ಲು. ಇಪ್ಪತ್ತೈದು ಕಿಲೋಮೀಟ್ರಿಗೆ ನಂಗೆ ಕೊಟ್ಟಿರೋದು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟವನೆ. ಆಮೇಲೆ ಓಲಾದಲ್ಲೂ, ಓಲಾದಲ್ಲ, ಓಲಾದಲ್ಲಿ ಯಾವುದೋ ಮಾಡಿದೆ ಅನಿಸುತ್ತೆ. ಒಂದು ಸೆಕೆಂಡು, ಓಲಾದಲ್ಲಿ ಅನಿಸುತ್ತೆ. ಮುನ್ನೂರು ರೂಪಾಯಿ ಮಾಡಿದೆ ಒಂದು. ಹ್ಞೂ ಮುನ್ನೂರ ಹದಿನೈದು ಒಂದು ಮಾಡಿದೆ. ಮುನ್ನೂರ ಹದಿನೈದು ಮತ್ತು ಇದೊಂದು ನಾನ್ನೂರು ರೂಪಾಯಿ, ನಾನ್ನೂರು, ಐನೂರು, ಆರುನೂರು, ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿನೋ ಮಾಡಿದೆ. ಡ್ರಾಪ್ ಮಾಡಿದ್ಮೇಲೆ ಬೆಳಗ್ಗೆಯಿಂದ, ಸಾರಿ ಮಧ್ಯಾಹ್ನದಿಂದ ಏಳ್ನೂರ ಐವತ್ತು ಮಾಡಿದ್ದೀನಿ. ಇವಾಗ ಆರು ಗಂಟೆ ಆಗೈತೆ ಟೈಮು, ಆರು ಹದಿನೈದು. ಇವಾಗ ತಿರ್ಗಾ ಏಳ್ನೂರು ರೂಪಾಯಿ ಆಗೈತಲ್ಲ, ಸರಿ ಇವಾಗ ಮಾಡಬೇಕು. ಇವಾಗ ಇನ್ನೊಂದು ಸಾವಿರ ಮಾಡಿದ್ರೆ ಅವಾಗ ಒಂದು ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಆಗುತ್ತೆ. ಅದಕ್ಕೆ ನೋಡ್ತೀನಿ ಎಷ್ಟಾಗುತ್ತೆ ಇವತ್ತು. ಇವಾಗ ಆಲ್ಮೋಸ್ಟ್ ಏನೊಂದು ತೌಸಂಡ್ ಟೂ ತೌಸಂಡ್ವರೆಗೂ ಆಗಿರ್ಬೋದು ಮೇ ಬಿ. ನೋಡೋಣ ಎಷ್ಟಾಗೈತೆ ಅಂತೀರಿ, ಕ್ಯಾಲ್ಕುಲೇಟ್ ಮಾಡೋಣ. ಎಷ್ಟು ತ್ರೀ ಹಂಡ್ರೆಡ್ ಇಕ್ಕೊಳ್ಳಿ, PhonePe three hundred three hundred plus four hundred four hundred plus ಇನ್ನೇನರಲ್ಲಿ ನಮ್ಮ ಹತ್ರ ಊಬರು ರ್ಯಾಪಿಡೋದಲ್ಲಿ ಇನ್ನೂ ಒಂದು ಆರ್ಡ್ರು ಮಾಡಿಲ್ಲ ಗುರು. ಇಲ್ಲಿ ನೋಡ್ಬೋದು ಕೊಡ್ತಾವನೆ ರ್ಯಾಪಿಡೋದಲ್ಲಿ. ರ್ಯಾಪಿಡೋದಲ್ಲಿ ಏನೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ. ಇದರಲ್ಲಿ ನೋಡ್ಬೋದು ಸಾವಿರದ ಇಪ್ಪತ್ತೊಂದು ರೂಪಾಯಿ ಆಗೈತೆ ಊಬರಲ್ಲಿ. ಸಾವಿರದ ಇಪ್ಪತ್ತ ಒಂದು ಸಾ ಮೈನಸ್ ಆಗಿದ್ದೀನಿ, ಪ್ಲಸ್ಸು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಏಳ್ನೂರು. ಇನ್ನೇನರಲ್ಲಿ ಒಂದೆರಡು ಮೂರು ಆ್ಯಪಲ್ಲಿ ಅಷ್ಟೇ. ರ್ಯಾಪಿಡೋದಲ್ಲಿ ರ್ಯಾಪಿಡೋದಲ್ಲಿ ಮುನ್ನೂರು, ಇದು ನಾನ್ನೂರು. ಇನ್ನೇನರಲ್ಲಿ ಓಲಾದಲ್ಲಿ, ಹೌದು ಓಲಾದಲ್ಲಿ ಎಷ್ಟು ಮಾಡಿದ್ದೀನಿ, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು ಪ್ಲಸ್ಸು ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಎರಡು ಸಾವಿರದ ಮೂವತ್ತಾರು ರೂಪಾಯಿ ಮಾಡಿದ್ದೀನಿ. ಇವಾಗ ಟೈಮ್ ನೋಡ್ಬೋದು ಆರು ಹನ್ನೆ ಹದಿನಾರು ಆಯಿತು. ಆರು ಗಂಟೆಗೆ ಇಟ್ಕೊಳ್ಳಿ, ಆರು ಗಂಟೆಗೆ ಎರಡು ಸಾವಿರದ ಮೂವತ್ತಾರು ರೂಪಾಯಿ ಮಾಡಿದ್ದೀನಿ. ಇನ್ನೂ ಟೈಮ್ ಐತಲ್ಲ, ಇನ್ನೂ ಆರ್ಡ್ರ್ ಕೊಡ್ತಾನೆ. ಯಾವುದಾದ್ರು ಲಾಂಗ್ ಬಿದ್ದರೆ ಎತ್ಕೊಂಡು ಹೋಗ್ಬೇಕು. ನೋಡ್ತಾ ಇದ್ರು ಲಾಂಗ್ ಯಾವುದೂ ಕೊಟ್ಟಿಲ್ಲ ಇನ್ನು. ಲಾಂಗ್ ಯಾವುದಾದ್ರೂ ಕೊಟ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಗೈಸ್, ಒನ್ ಲ್ಯಾಕ್ ಚಾಲೆಂಜಲ್ಲಿ ಪಾರ್ಟ್ ಟು ಇದು. ಇವತ್ತು ಎರಡನೇ ದಿನ. ಇವತ್ತಿನ ಅರ್ನಿಂಗ್ಸು ತೋರಿಸುವ ಸಮಯ ಎಷ್ಟಾಗೈತೆ ಏನು ಅಂತ. ಇಲ್ಲಿ ಅರ್ನಿಂಗ್ಸ್ ನೋಡ್ಬೋದು ಎಷ್ಟಾಗೈತೆ ಏನು ಅಂತ. ಎರಡು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಆಗೈತೆ. ಇದು ಓಲಾದಲ್ಲಿ ಮುನ್ನೂರ ಹದಿನೈದು, ಇಲ್ಲಿ ನೋಡ್ಬೋದು ಮುನ್ನೂರ ಹದಿನೈದು. ಮತ್ತು ಇದು ನಾನ್ನೂರು ರೂಪಾಯಿ. ಇಲ್ಲಿ ನಾನ್ನೂರು ರೂಪಾಯಿ ಹಾಕಿದ್ದೀನ, ಇಲ್ಲಿ ನಾನ್ನೂರು ರೂಪಾಯಿ ಹಾಕಿದ್ದೀನಿ ನೋಡ್ಬೋದು. ಮತ್ತು ಇದರಲ್ಲಿ ಮುನ್ನೂರು ರೂಪಾಯಿ ರ್ಯಾಪಿಡೋದಲ್ಲಿ ಮುನ್ನೂರು ರೂಪಾಯಿ ಹಾಕಿದ್ದೀನಿ, ಇಲ್ಲಿ ನೋಡ್ಬೋದು ಮುನ್ನೂರು ರೂಪಾಯಿ. ಮತ್ತು ಸಾವಿರದ ಇಪ್ಪತ್ತೊಂದು ರೂಪಾಯಿ ಊಬರಲ್ಲಿ. ಇಲ್ಲಿ ಊಬರ್ ಇಲ್ಲಿ ನೋಡ್ಬೋದು, ಊಬರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಮಾಡಿದ್ದೀನಿ. ಎಲ್ಲ ಸೇರಿ ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಅಂದರೆ ಇಲ್ಲೊಂದು ಸಾವಿರದ ಇಪ್ಪತ್ತೊಂದು ಇದು, ಮತ್ತು ಇನ್ನೊಂದು ಕೈ ಬಾಡಿಗೆ ಒಂದು ನೂರು ರೂಪಾಯಿ, ಮತ್ತು ಕೈ ಬಾಡಿಗೆ ಒಂದು ಐವತ್ತು ರೂಪಾಯಿ, ಟೋಟಲ್ಲು ಎರಡು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಆಗೈತೆ. ಪ್ಲಸ್ಸು ನಿನ್ನೆ ಒಂದು ಮೂರು ಸಾವಿರ, ಎಷ್ಟಾಯಿತು?
ಐದು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಟೋಟಲು ಎರಡು ದಿನದಲ್ಲಿ ನಾನು ಮಾಡಿರೋದು. ಈ ಥರ ಇನ್ನು ಇಪ್ಪತ್ತೆಂಟು ದಿನಗಳು ಮಾಡಬೇಕು. ಎಷ್ಟೆಷ್ಟಾಗುತ್ತೆ ನೋಡೋಣ ಡೇ ಬೈ ಡೇ. ಇವತ್ತಿನ ಎರಡು ದಿನ ಅರ್ನಿಂಗ್ಸು ನೋಡ್ಬೋದು, ಐದು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಆಗೈತೆ. ಇನ್ನು ನಮಗೆ ಒಂದು ಎಷ್ಟು ತೊಂಬತ್ತೈದು ಸಾವಿರ ಮಾಡಬೇಕು. ತೊಂಬತ್ತೈದು ಸಾವಿರ, ತೊಂಬತ್ತು ನಾಲ್ಕು ಸಾವಿರದ ಐನೂರು ರೂಪಾಯಿ ಮಾಡಬೇಕಿನ್ನು ಮಾಡೋಣ. ಎರಡು ದಿನಕ್ಕೆ ಐದು ಸಾವಿರದ ಐನೂರ ಮೂವತ್ತು ಐನೂರ ಮೂವತ್ತ ಆರು ರೂಪಾಯಿ ಮಾಡಿದ್ದೀನಿ. ಓಕೆ, ಟ್ರೈ ಮಾಡೋಣ. ಡೈಲಿ ಒಂದು ಮೂರು ಸಾವಿರ ಮಾಡೋ ಥರ ಟ್ರೈ ಮಾಡ್ತೀನಿ. ಮೂರು ಸಾವಿರ ಮೂರು ಸಾವಿರ ಆ ಥರ ಟ್ರೈ ಮಾಡ್ತೀನಿ. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಏಳುವರೆ ಸಾವಿರ ಮಾಡಿದ್ದೀನಿ, ಇಟ್ಕೊಳ್ಳಿ, ಸರಿನಾ? ಇವತ್ತಿನ ಅರ್ನಿಂಗ್ಸ್ ಇಷ್ಟು. ಇದ್ರ ಬಗ್ಗೆ ನೀವೇನಂತೀರ ಕಮೆಂಟ್ ಹಾಕಿರಿ. ಇಷ್ಟೆಲ್ಲ ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿಬಿಡಿ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.